Hi friends, ನಾವು ನಾಳೆ ಮಣ್ಣೆತ್ತಿನ ಅಮಾಸೆ ಐತಿ, ಅದಕ್ಕೆ ಬಸವನಪ್ಪನ ಕುಣಸಾಕತ್ತೇವಿ. ಇವ ಅದನ್ನ ಕೆಟ್ಟ ನಾಸ್ತಾನ, ಇವನ್ ಒಂದ್ ಯಾವ್ದು ಹೆಣ್ಣಿದ್ರೆ ಹುಡುಕ್ಯಾಡ್ರಿ. ಸ್ಟೇಜ್ ಅಲ್ಲಿ ಹೊಡೆದಾರ ಹುಡುಗರು. ನಾ ಹತ್ರ ಸ್ವಲ್ಪ ಏನು ಕೆಲಸ ಮಾಡಿಲ್ಲ, ಯಾಕೆ ಸುಮ್ಮನೆ ಹೇಳ್ಬೇಕಾಗತ್ತ.
ಅಬೇ ಸಾಲೆ.
ಇವನ ಸ್ವಲ್ಪ ಸ್ವಲ್ಪ ಹಾಯ್ ಏನು ಈ ಕಡೆ, ಹಾಯ್ ಏನಪ್ಪಿ. ಹಾ ಸಣ್ಣ ಸ್ವಲ್ಪ ಈ ಕಡೆ ತೋರಿಸು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಎಲ್ಲರಿಗಿಂತ ಭಾಳ ಶ್ರಮ ಪಟ್ಟರು ಇವರು.
ಬಾತ್ ಸಹಿ.
ಮತ್ತ ಈ ಏರಿಯಾದ ಮಾಲಕರು ಇವರು, ಈ ಏರಿಯಾದ ಹಿರಿಯ ಗಣ್ಯ ವ್ಯಕ್ತಿ ಇವರು. ಅವ್ರ ಆದ್ಮೇಲೆ ಇವರು ಎಂತಾರದ ಅಧ್ಯಕ್ಷರಂತಾರಲ್ಲ, ಇವರೇ ಅಧ್ಯಕ್ಷರು. ಇವರು ನಮ್ಮ ಏರಿಯಾದ ಗಣ್ಯ ವ್ಯಕ್ತಿ. ಇವ್ರು ಇನ್ನೊಂದ್ ಎರಡು ಮಾತಾಡ್ತಾರ, ಏನ್ ಮಾತಾಡ್ತಾರ ನೋಡಿ. ಯಾಕಂದ್ರ ವರ್ಷ ವರ್ಷ ಕುಣ್ಸ್ಕೊಂಡ್ ಬಂದಾರ, ವರ್ಷ ನಾ ಇದ್ದಿದ್ದಿಲ್ಲ, ಈ ವರ್ಷ ನಾ ಇದೀನಿ. ಅದಕ್ಕೆ ಏನ್ ಮಾತಾಡ್ತಾರ ನೋಡ ಬರ್ರಿ.
ನಮ್ಮ ಹುಡುಗರೆಲ್ಲ ವರ್ಷ ವರ್ಷ ಚಲೋ ತಂಗ ಮಾಡ್ಕೋತ ಬಂದಾರ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ಕೋತ ಬಂದೇವಿ.
ಏನ್ ಮಾಡ್ಕೊಂಡ್ ಬಂದಾರ ಏನ
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಈ ಕಾರ್ಯಕ್ರಮವನ್ನ ಮಾಡ್ಕೋತ ಬಂದಾರ, ನಾವು ಅದಕ್ಕೆ ಸಪೋರ್ಟ್ ಮಾಡ್ಕೋತ ಬಂದೇವಿ.
ಹೇಳ್ರಿ. ಹಾ ರೀ, ಸಪೋರ್ಟ್ ಮಾಡ್ಕೊಂಡ್ ಹಾ ರೀ.
ಈಗ ಇನ್ನು ಮುಂದೂ ಸಪೋರ್ಟ್ ಮಾಡ್ಕೋತ ಹೋಗ್ತೀವಿ.
ಹಾ, ಒಳ್ಳೆ ದೇವ್ರು ಒಳ್ಳೇದ್ ಮಾಡ್ರಿ.
ಹಾಂ,
ಯಾಕಂದ್ರ ನಮ್ಮೂರು ಮೂಲ ನಂದೀಶ್ವರನ ಊರೈತಿ. ನಾವು ಕುಣ್ಸಾಕತ್ತಿದ್ದ ಮೂಲ ನಂದೀಶ್ವರನ ಕುಣ್ಸಾಕತ್ತೀವಿ. ನಾಳೆ ಅಂತ ಮಣ್ಣೆತ್ತಿನ ಅಮಾವಾಸ್ಯೆ, ಅದಕ್ಕೆ ನಾವು ಇದ್ರ ಪ್ರಯುಕ್ತವಾಗಿ ನಾವು ಬಸವನಪ್ಪನ ಕುಣ್ಸಾಕತ್ತೇವಿ. ಅದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಂಬರ್ರಿ.
ಪ್ರಸಾದ ಅಂತೂ ವರ್ಷ ಇರೋದೇ.
ಹಾ ರೀ,
ತರು ಮುಂದಂತೂ ತಂದು ಇಲ್ಲಿ ಹುಡುಗರು ತಮ್ಮ ಕೈಲೇನೆ ಮಾಡಿ ಮಣ್ಣೆತ್ತಿನ ಕುಂಡ್ರಸ್ತಾರ.
ಹಾ ರೀ.
ಲಾಸ್ಟ್ ಕಳ್ಸೋ ಮುಂದೆ ಅನ್ನ ಪ್ರಸಾದ ಮಾಡಿ ಮೆರವಣಿಗೆ ಮಾಡ್ಕೋತ ಹೋಗಿ ಬಸವಣ್ಣಪ್ಪನ ಬಾವಿಗೆ ಒಯ್ದು ಕಳಿಸ್ಬಿಡ್ತೀವಿ.
ಯಾರು ಇದಕ್ಕೆ ದಾನಿಗಳು ಯಾರಿಲ್ಲೇನ್ರಿ?
ಎಲ್ಲರೂ ಕೂಡಿ ಮಾಡ್ತೀವಿ.
ಎಲ್ರು ಕೂಡ ಮಾಡ್ತಾರೇನ್ರಿ? ನೋಡ್ರಿ.
ಹುಡುಗರು ಎಲ್ಲಾರು ಇಲ್ಲಿ ನಿಂತು ಎಲ್ಲ ಒಬ್ಬರೊಬ್ಬರು ಕೇಳಿ ಮಾಡಿ ಹಿಂದೆ.
ಹಾ, ಹೆಂಗ್ ಹೇಳಕತ್ತಾರಪ್ಪ ಅಂದ್ರ ಇಲ್ಲಿ ದಾನಿ ಅಂತ ಒಬ್ನೇ ಅಲ್ಲ, ಎಲ್ಲರ ಕಡೆ ಪಟ್ಟಿ ಎತ್ತಿಗೆಸಿ ಮಾಡ್ತೀವಿ ಅಂತ ಹೇಳಕತ್ತಾರ. ಈ ಸಲ ಪಟ್ಟಿ ಎತ್ತಿ ಗ್ರ್ಯಾಂಡ್ ಆಗಿ ಮಾಡೋನು, ಕೈಲಾದಷ್ಟು ಸಹಾಯ ಮಾಡೋನು. ಈ ವ್ಲಾಗ್ದಾಗ ಏನೇನ ಬರ್ತಾ ತಂದು ಮುಂದೆ ತೋರಿಸ್ತೀನಿ ಬರ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಹುಡುಗ ಅದನಲ್ರಿ, ಭಾಳ ಕಷ್ಟ ಪಡ್ತಾನ್ರಿ. ನಿತ್ ಹೇಳೋ ಇಲ್ಲದಲ್ರಿ ಮಾಲಕ್. ಇವ್ರು ನಮ್ಮ ಏರಿಯಾ ಮಾಲಕ್ ರೀ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಹಾಯ್ ಫ್ರೆಂಡ್ಸ್, ನಾವು ಬಸವನನ್ನ ಕುಣಸಾಕತ್ತೇವಿ. ಅದಕ್ಕೆ ಸಂತೆ ಮಾಡಕ್ ಹೊಂಟೇವಿ. ಏನೇನು ಬೇಕು ಅದಕ್ಕೆ ತರಕ್ ಹೊಂಟೇವಿ. ಬರೀ ಏನೇನು ತೊಗೊಂಬರ್ತೇವೆ ತೋರಿಸ್ತೀನಿ ಬರ್ರಿ.
ನೀವು 25 ಆಯು 10 ರೂಪಾಯಿ ಮಾಡಿ ಕೊಡು.
ಅಬೇ ಸಾಲೆ.
ಅಂಗಡಿ ಬಂದು ಹೆಣ್ಮಕ್ಳಿಗೆ ಚೌಕಾಸಿ ಮಾಡಲ್ಲ, ಹಂಗ ಇವ ಮಾಡಕತ್ತಾನ. ಇವ 10 ರೂಪಾಯಿ ಕೊಡತ್, 25 ರೂಪಾಯಿ ಕಾಯಿ ಹೆಂಗ್ ಕೊಡ್ತಾರೆ ಇವ್ರು ಹೇಳು? ಅಲ್ಲ, 10 ರೂಪಾಯಿ 25 ರೂಪಾಯಿ ಕಾಯಿ 10 ರೂಪಾಯಿ ಕೊಡ್ತಾರೆ. ಯಾರು ಕೊಡ್ತೀರಾ ನೀವು? ದೇವ್ರಿಗೆ ಕೊಡ್ತೀರಾ? ದೇವ್ರಿಗೆ ಕೊಟ್ರೆ ಡಬಲ್ ಕೊಡ್ತಾರೆ, ಕೊಡ್ರಿ. ಚುರುಮುರಿ ಎಷ್ಟು ತಗೋತೀರಪ್ಪ? ಚುರುಮುರಿ 5 ಸಲ ಕೊಡ್ಬೇಕು. ಆಯ್ತಮ್ಮ, ಹೋಗೋಣ. ಎಲ್ಲ ಸಂತಿ ಮಾಡ್ಕೊಂಡ್ವಿ. ಹೋಗಿ ಬಸವನಪ್ಪನ ಕುಂದ್ರಿಸಿ ಪೂಜಾ ಮಾಡೋದು ಬಾಕಿ ಐತಿ.
ಎಲ್ಲ ಬಡ್ಡಿ ಮಗನೇ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಅಬೇ ಸಾಲೆ. ಅಬೇ ಸಾಲೆ.
ನಾವ್ ಹಂಗೆಲ್ಲ ತುಡು ಮಾಡಲ್ರಿ. ತುಡುಗರ್ಗತೆ ಕಾಣ್ತೇವಿ, ಅದ ತುಡುಗರಲ್ಲ. ತಗೊಂಡಿದ್ ವಾಪಸ್ ಕೊಡ್ತೇವಿ.
ಹಾ ಹೊಡ್ರು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು
ಕೆಟ್ಟ ತುಡುಗದನ್ರಿ ಅವ.
ಬ್ಲೇಡ್ ಹಾಕ ನೋಡ್ರಿ, ಬರೇ ಬ್ಲೇಡ್ ಹರಿದ್ರಿ.
ಇಲ್ಲೊಂದ್ ಐತ್ ನೋಡ್ರಿ ಆಸಾಮಿ, ಬೆಲ್ಲ ಬರ್ಯಕ್ ಹೋಗಿ ಬಿಲ್ಲ ಬರ್ದಾನೆ. ಅಯ್ಯಪ್ಪೋ. ಎಲ್ಲ ಕಾಯಿ ತಗೋದಿ ಅಂದ್ರೆ ಕಾಯಿ ಚೀಲನ ಕೈ ಹಾಕಕತ್ತಾನ ಅಂದ್ರೆ ಪಕ್ಕಾ ತುಡುಗ್ನೆ ಅದ ನೋಡಗ.
ಅಬೇ ಸಾಲೆ.
ಅವನ ತುಡುಗದೇ ಜೋಳ ಚೀಲ ಹೊಲಸಿಗೆ ಹಾಕೋಣ ಶರ್ಟ್. ಜೋಳ ಚೀಲ ಹೊಲಸಿ ಹಾಕೋದು ನೋಡಗ.
ಇಲ್ಲೇ ಕೆಲ್ಸಕ್ಕೆ ಇಟ್ಕೊಂಡ್ಬಿಡು.
ಹಾಯ್ ಫ್ರೆಂಡ್ಸ್, ನಾವು ಸಂತೆ ಮಾಡ್ಕೊಂಡ್ ಹೊಂಟೇವಿ. ತೋರ್ಸ ತೋರ್ಸ ಹೊಂಟೇವಿ. ಬರ್ರಿ, ಏನೇನ್ ಮಾಡ್ತೀವಿ ತೋರಿಸ್ತೇವೆ ಬರ್ರಿ.
ಬಸವ ನಿನ್ನ ಸೇವೆ ಮಾಡುವ ಮನ.
ಪ್ರಸಾದ ಇದು ಮಣಗಂಡ ಐತ್ರಿ. ನಾ ಟೇಸ್ಟ್ ಮಾಡಿಲ್ಲ ಅಂದ್ರು ಮಣಗಂಡ ಐತಿ ಅನ್ಸಾಕತ್ತದ, ಭಾರಿ ಐತಿ.
ನಾನ್ತ್ರು ತಿಂದೇನ್ರಿ, ಮಸ್ತ್ ಅನ್ಸದ.
ಆರಾಮಲ್ಲ?
ಆರಾಮ, ಆರಾಮಲ್ಲ?
ಏ, ನಾನು ಆರಾಮ ನೋಡಪ್ಪ.
ಹಿಡಿಬೇಕು
ಏನೇನು?
ಯಾವ್ದು ಕೊಡ್ಬೇಕಂದು.
ಏ, ಇದೆಲ್ಲ ಯಾಕೆ ಮಾಡಕ್?
ಏ ಸುಮ್ಮಂದ್ರು ಕೈ ಬಿಡ.
ಏ ಬಿಡು.
ನಮ್ ದೋಸ್ತಿ ಆಣೆಗಿತ್ತು ನೋಡು, ಕೆಪ್ತಿಗೆ ಅದು.
ಇದೆಲ್ಲ ಯಾಕೆ ಮಾಡತ್ತು ದೋಸ್ತ?
ಸುಮ್ ಕುಂದ್ರ ದೋಸ್ತ, ನೀ ನಿಂಗೆ ಗೊತ್ತಾಗಲ್ಲ.
ಹಾ, ಇದು ಕುಂಕುಮ ಹಚ್ಚಪ್ಪ ಮಗ.
ಏ, ಇದೆಲ್ಲ ಹೆಣ್ಮಕ್ಳು ಮಾಡ್ತಾರೋ?
ಸುಮ್ ಕುಂದ್ರ ಒಪ್ಪನಿ, ಸುಮ್ಮನೆ ಕುಂದ್ರ ತಿಲ್ಲಿ ನೀನು.
ಅರ್ಶಿನ ಕುಂಕುಮ.
ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರ.
ಎಲ್ಲಿ ನನಗೆ?
ಉಡಿಯ ತುಂಬಿರಿ ಕಡಲ ಸೈನಗ, ಉಡಿಯ ತುಂಬಿರಿ ಕಡಲ ಸೈನಗ.